ನಮಸ್ಕಾರ. 2024-25ನೇ ಸಾಲಿನ ವಾರ್ಷಿಕ ಪಾಠ ಹಂಚಿಕೆ ಪ್ರಥಮ ಭಾಷೆ ಕನ್ನಡ ವಿಷಯದ 10ನೇ ತರಗತಿಯ ಪಾಠ ಹಂಚಿಕೆಯನ್ನು ಕ್ವಿಕ್ ಆಗಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. 2024-25ನೇ ಸಾಲಿನ ವಾರ್ಷಿಕ ಪಾಠ ಹಂಚಿಕೆ ಪ್ರಥಮ ಭಾಷೆ ಕನ್ನಡ ತರಗತಿ 10ನೇ ತರಗತಿ ಆಗಿರುವಂಥದ್ದು. ಇಲ್ಲಿ ಕ್ರಮ ಸಂಖ್ಯೆ, ತಿಂಗಳು, ಬೋಧಿಸುವ ಘಟಕ, ಲಭ್ಯವಾಗುವ ಬೋಧನಾವಧಿ, ಮೌಲ್ಯಮಾಪನ ಇಲ್ಲಿರುವಂಥದ್ದು ಆಗಿದೆ. ಮೇ ತಿಂಗಳು ಶಾಲೆಗಳು ಪ್ರಾರಂಭವಾಗುವಂಥದ್ದು, ಹಾಗಾಗಿ ಪೂರ್ವ ಸಿದ್ಧತೆಗೆ ಅದನ್ನು ಬಳಸಿಕೊಂಡಾದ ನಂತರ ಇಲ್ಲಿ ಜೂನ್ 2024ರ ತಿಂಗಳಲ್ಲಿ ಸೇತುಬಂಧ ಶಿಕ್ಷಣಕ್ಕೆ 15 ಅವಧಿಗಳು ಲಭ್ಯವಿರುವಂಥದ್ದಾಗಿದೆ. ಗದ್ಯ 1 ನಮ್ಮ ಭಾಷೆ 8 ಅವಧಿ, ಪದ್ಯ 1 ಸಂಕಲ್ಪ ಗೀತೆ 1 ಅವಧಿ. ಈ ಒಂದು ಟೈಮ್ನಲ್ಲಿ ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆಗಳನ್ನು ನಿರ್ವಹಿಸಬೇಕಾಗಿರುವಂಥದ್ದು. ಇದೇ ಒಂದು ಟೈಮ್ನಲ್ಲಿ ಸೇತುಬಂಧ ತರಗತಿಗಳನ್ನು ಮಾಡಬೇಕಾಗಿರುವಂಥದ್ದು. ಈ ಒಂದು ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಗಳ ಅಂಕಿಅಂಶಗಳ ವಿಶ್ಲೇಷಣೆಯನ್ನು ಸಹ ನಿರ್ವಹಿಸಬೇಕಾಗಿರುವಂಥದ್ದು. ಈ 15 ಅವಧಿಗಳನ್ನು ಇಲ್ಲಿ ಬಳಸ್ಕೊಳ್ಬೇಕಾಗಿರುವಂಥದ್ದು ಆಗಿದೆ. ಇನ್ನು ಜುಲೈ ತಿಂಗಳು ಬಂದಾಗ ಪದ್ಯ 1 ಸಂಕಲ್ಪ ಗೀತೆ 7 ಅವಧಿ, ಪಠ್ಯಪೂರಕ ಅಧ್ಯಯನ 1 ವಸಂತ ಮುಖ ತೋರಲಿಲ್ಲ 4 ಅವಧಿ, ಗದ್ಯ 2 ವ್ಯಾಘ್ರಗೀತೆ 9 ಅವಧಿ, ರೂಪಣಾತ್ಮಕ ಪರೀಕ್ಷೆ 1 2 ಅವಧಿ, ಪದ್ಯ 2 ಹಕ್ಕಿ ಹಾರುತ್ತಿದೆ ನೋಡಿದಿರಾ 4 ಅವಧಿ. ಈ ಒಂದು ಟೈಮ್ನಲ್ಲಿ ರೂಪಣಾತ್ಮಕ 1ಅನ್ನು ನಿರ್ವಹಿಸಬೇಕಾಗಿರುವಂಥದ್ದು. ಇನ್ನು ಆಗಸ್ಟ್ 2024ರಲ್ಲಿ ಪದ್ಯ 2 ಹಕ್ಕಿ ಹಾರುತ್ತಿದೆ ನೋಡಿದಿರಾ ಕಂಟಿನ್ಯೂ ಮಾಡಬೇಕಾಗಿರುವಂಥದ್ದು 4 ಅವಧಿ. ಪದ್ಯ 3 ಭಾಗ್ಯಶಿಲ್ಪಿಗಳು ನಾಲ್ವಡಿ ಕೃಷ್ಣರಾಜ ಒಡೆಯರು ಸರ್ ಎಂ ವಿಶ್ವೇಶ್ವರಯ್ಯ 8 ಅವಧಿ. ಪದ್ಯ 3 ಕೌರವೇಂದ್ರನ ಕೊಂದೆ ನೀನು 8 ಅವಧಿ. ಪಠ್ಯಪೂರಕ ಅಧ್ಯಯನ 2 ಭಗತ್ ಸಿಂಗ್ 4 ಅವಧಿ. ಗದ್ಯ 4 ಎದೆಗೆ ಬಿದ್ದ ಅಕ್ಷರ 2 ಅವಧಿ. ಇದೇ ಟೈಮ್ನಲ್ಲಿ FA2 September 2ನೇ ವಾರ ಚಟುವಟಿಕೆ 3 ಮತ್ತು ಚಟುವಟಿಕೆ 4 ಸಹ ನಿರ್ವಹಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಸೆಪ್ಟೆಂಬರ್ ಬಂದಾಗ ಗದ್ಯ 4 ಎದೆಗೆ ಬಿದ್ದ ಅಕ್ಷರ 5 ಅವಧಿ, ಪದ್ಯ 4 ಛಲಮನೆ ಮೆರೆವೆ 8 ಅವಧಿ, ಪಠ್ಯಪೂರಕ ಅಧ್ಯಯನ 3 ಉದಾತ್ತ ಚಿಂತನೆಗಳು 4 ಅವಧಿ, ರೂಪಣಾತ್ಮಕ ಪರೀಕ್ಷೆ 2 2 ಅವಧಿ, ಪುನರಾವರ್ತನೆ ಮತ್ತು ಮೊದಲನೇ ಸಾಧನಾ ಪರೀಕ್ಷೆ ಮತ್ತು ಮೌಲ್ಯಾಂಕನ ನಿರ್ವಹಣೆ 4 ಅವಧಿ, FA2 ಪರೀಕ್ಷೆ CC ಮೌಲ್ಯಾಂಕನ ಚಟುವಟಿಕೆಗಳು ಮೊದಲನೇ ವಾರ ಆದರೆ SA1 ಮೌಲ್ಯಾಂಕನ ನಿರ್ವಹಣೆ ಕೊನೆಯ ವಾರದಲ್ಲಿ ನಿರ್ವಹಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಅಕ್ಟೋಬರ್ ತಿಂಗಳು ಬಂದಾಗ ಇಲ್ಲಿ ರಜಾವಧಿ ಸಹ ಇರುವಂಥದ್ದಾಗಿದೆ. ಪುನರಾವರ್ತನೆ ಮತ್ತು ಮೊದಲನೇ ಸಾಧನಾ ಪರೀಕ್ಷೆ ಮತ್ತು ಮೌಲ್ಯಾಂಕನ ನಿರ್ವಹಣೆಗೆ 2 ಅವಧಿ, ಗದ್ಯ 5 ಯುದ್ಧ 9 ಅವಧಿ. ಪುನರಾವರ್ತನೆ ಹಾಗೂ ಬೋಧನಾ ಕಲಿಕಾ ಚಟುವಟಿಕೆಗಳ ನಿರ್ವಹಣೆ ಇಲ್ಲಿ ಮಾಡಬೇಕಾಗಿರುವಂಥದ್ದಾಗಿದೆ. ಇನ್ನು ನವೆಂಬರ್ ತಿಂಗಳು ಬಂದಾಗ ಪದ್ಯ 5 ಹಸುರು 7 ಅವಧಿ, ಪಠ್ಯಪೂರಕ ಅಧ್ಯಯನ 4 ವಚನಗಳು 4 ಅವಧಿ, ಗದ್ಯ 6 ಶಬರಿ 8 ಅವಧಿ, ಪದ್ಯ 6 ಹಲಗಲಿ ಬೇಡ್ರು 4 ಅವಧಿ, ಪದ್ಯ 6 ಹಲಗಲಿ ಬೇಡ್ರು ಈ ಒಂದು ಡಿಸೆಂಬರ್ ತಿಂಗಳಲ್ಲೂ ಸಹ ಬರುವಂಥದ್ದಾಗಿರ್ತದೆ, 4 ಅವಧಿಯನ್ನು ಮುಂದುವರಿಸಬೇಕಾಗಿರುವಂಥದ್ದು. ಇದೇ ಒಂದು ನವೆಂಬರ್ ತಿಂಗಳಲ್ಲಿ FA3 December ಕೊನೆಯ ವಾರದಲ್ಲಿ ಚಟುವಟಿಕೆ 5 ಮತ್ತು ಚಟುವಟಿಕೆ 6 ಸಹ ನಿರ್ವಹಿಸಬೇಕಾಗಿರುವುದು. ಇಲ್ಲಿ ಗದ್ಯ 7 ಲಂಡನ್ ನಗರ 8 ಅವಧಿ, ಪದ್ಯ 7 ವೀರಲವ 8 ಅವಧಿ, ರೂಪಣಾತ್ಮಕ ಪರೀಕ್ಷೆ 3 2 ಅವಧಿ, ಗದ್ಯ 8 ಅಗ್ನಿಭೂತಿ ವಾಯುಭೂತಿಯರ ಕಥೆ ಇರುವಂಥದ್ದು 3 ಅವಧಿ, ರೂಪಣಾತ್ಮಕ 3 ಸಹ ಇಲ್ಲಿ ಮಾಡಬೇಕಾಗಿರುವಂಥದ್ದಾಗಿರ್ತದೆ. ಇನ್ನು ಜನವರಿ ತಿಂಗಳು ಬಂದಾಗ ಗದ್ಯ 8 ಅಗ್ನಿಭೂತಿ ವಾಯುಭೂತಿಯರ ಕಥೆಯನ್ನು ಕಂಟಿನ್ಯೂ ಮಾಡಬೇಕಾಗಿರುವಂಥದ್ದು 8 ಅವಧಿ.
ಪದ್ಯ 8 ಕೆಮ್ಮನೆ ಮಿಸಿವತ್ತನೆ 10 ಅವಧಿ. ಪಠ್ಯಪೂರಕ ಅಧ್ಯಯನ 5 ನಾನು ಪ್ರಾಸ ಬಿಟ್ಟ ಕತೆ 4 ಅವಧಿ. ಪಠ್ಯಪೂರಕ ಅಧ್ಯಯನ 6 ಶುಕನಾಸನ ಉಪದೇಶ 4 ಅವಧಿ. ರೂಪಣಾತ್ಮಕ ಪರೀಕ್ಷೆ 3 ಹಾಗೂ ಪ್ರಥಮ ಸರಣಿ ಪರೀಕ್ಷೆಗಳನ್ನು ಸಹ ಇಲ್ಲಿ 10ನೇ ತರಗತಿಯವರಿಗೆ ನಡೆಸಬೇಕಾಗಿರುವುದು. ಫೆಬ್ರವರಿ 2025 ಬಂದಾಗ ರೂಪಣಾತ್ಮಕ ಪರೀಕ್ಷೆ 4 2 ಅವಧಿ. ಪುನರಾವರ್ತನೆ ತರಗತಿಗಳ ನಿರ್ವಹಣೆ 21 ಅವಧಿ. ರೂಪಣಾತ್ಮಕ ಪರೀಕ್ಷೆ 4 ಹಾಗೂ ದ್ವಿತೀಯ ಸರಣಿ ಪರೀಕ್ಷೆಯನ್ನು ಸಹ ಇಲ್ಲಿ ನಡೆಸಿಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಇನ್ನು ಮಾರ್ಚ್ 2025 ಬಂದಾಗ ಪುನರಾವರ್ತನೆ ಎರಡನೇ ಸಾಧನ ಪರೀಕ್ಷೆ ಮತ್ತು ಮೌಲ್ಯಾಂಕನ ನಿರ್ವಹಣೆ 25 ಅವಧಿಗಳನ್ನು ಬಳಸ್ಕೊಳ್ಬೇಕಾಗಿರುವಂಥದ್ದು. ಪ್ರಿಪರೇಟರಿ ಪರೀಕ್ಷೆ ಹಾಗೂ ವಾರ್ಷಿಕ ಪರೀಕ್ಷೆಗಳು ಸಹ ಈ ಒಂದು ಅವಧಿಯಲ್ಲಿ ಬರುವಂಥದ್ದಾಗಿರ್ತದೆ. ಅವುಗಳನ್ನು ನಿರ್ವಹಣೆ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು. ಈ ರೀತಿಯಾಗಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ವಾರ್ಷಿಕ ಪಾಠ ಹಂಚಿಕೆ ಇರುವಂಥದ್ದಾಗಿದೆ. ಇತರ ತರಗತಿಗಳಿಗೆ ಸಂಬಂಧಿಸಿದಂಥ, ಇತರ ವಿಷಯಗಳಿಗೆ ಸಂಬಂಧಿಸಿದಂಥ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇಲಿಸ್ಟ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.